Karnataka ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ, ಜನಪರ ಹೋರಾಟ. ಜೈ ಕಿಸಾನ್, ಜೈ ಕಿಸಾನ್.
ದಿನ ಬಹಳ ಮುಖ್ಯವಾಗಿ ಅಧಿವೇಶನ ನಡೀತಾ ಇದ್ರೂ ಸಮೇತ ಇಲ್ಲಿ ಸಾಕಷ್ಟು ಭಾಗಗಳಿಂದ ಎಲ್ಲ ರೈತರು, ರೈತ ಮಹಿಳೆಯರು ಇವತ್ತಿನ ದಿನ ಈ ಒಂದು ಹೋರಾಟಕ್ಕೆ ಬಂದಿದ್ದಾರೆ. ಇದು ಒಂದು ರಾಜ್ಯ ಸರ್ಕಾರದ ವೈಫಲ್ಯ. ಯಾಕೆಂದರೆ ತನ್ನ ಹಕ್ಕುಗಳನ್ನು, ರೈತರ ಒಂದು ಹಕ್ಕುಗಳನ್ನು ನಾವು ಕೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಒಂದು ಬಹಳ ದೊಡ್ಡ ದುರಂತ. ಇವತ್ತಿನ ದಿನ ಸಾಕಷ್ಟು ಒಂದು ಆ, ದೂರದಿಂದ ಇವತ್ತಿನ ದಿನ ಏನು ನಡ್ಕೊಂಡು ಇವತ್ತಿನ ದಿನ ಸುಮಾರು ಎಂಟು ದಿನಗಳಿಂದ ಇವತ್ತು ಚಿಕ್ಕಮಗಳೂರಿನಿಂದ ನಡ್ಕೊಂಡು ಬಂದಿದ್ದಾರೆ. ಅಂಥ ಒಬ್ಬ ರೈತ ಇವತ್ತಿನ ದಿನ ಇಲ್ಲಿ ನಮ್ಮ ವೇದಿಕೆಯಲ್ಲಿ ಕುಸಿದು ಬಿದ್ದಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನ ತಿಳ್ಕೊಬೇಕಾಗ್ತದೆ. ಯಾಕಂದರೆ ಅವ್ರಿಗೆ ಇಲ್ಲಿ ಯಾವುದೇ ಒಂದು ಸುವ್ಯವಸ್ಥಿತ ವ್ಯವಸ್ಥೆ ಇರಲಿಲ್ಲ. ಹೋರಾಟಗಾರರು ಇವತ್ತಿನ ದಿನ ಬಿಸಿಲು, ಮಳೆ, ಗಾಳಿ ಇವತ್ತಿನ ದಿನ ಎಲ್ಲವನ್ನು ಲೆಕ್ಕಿಸದೆ ಇವತ್ತಿನ ದಿನ ಫ್ರೀಡಮ್ ಪಾರ್ಕ್ ಅಂತಕ್ಕಂಥದ್ದಕ್ಕೆ ಒಂದು ಹೋರಾಟಕ್ಕೆ ಒಂದು ಸ್ಥಳವನ್ನು ನಿರ್ದೇಶನ, ಒಂದು ಸೂಕ್ತ ಒಂದು ಆ, ಜಾಗವನ್ನು ಕೊಟ್ಟಿರ್ತಾರೆ. ಆ ಸ್ಥಳದಲ್ಲಿ ಯಾವುದೇ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡದೆ ಇವತ್ತಿನ ದಿನ ರೈತರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟದ ಒಂದು ಸ್ಥಳಕ್ಕೆ ಆ, ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿರ್ತಾರೆ ಅಂತಕ್ಕಂಥದ್ದನ್ನ ಕೇವಲ ಅಲ್ಲಿ ಎ ಸಿ ರೂಮ್ಗಳಲ್ಲಿ ಕುಳಿತುಕೊಂಡು ಹೇಳ್ತಕ್ಕಂಥದ್ದಲ್ಲ. ನೀವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಸ್ಥಳಕ್ಕೆ ಬಂದು ತಾವು ರೈತರ ಒಂದು ವಾಸ್ತವಾಂಶನ ತಿಳ್ಕೊಬೇಕಾಗ್ತದೆ. ಹಾಗಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸುಮಾರು ಒಂದೂವರೆಯಿಂದ ಎರಡು ಗಂಟೆ ಒಳಗೆ ನಾವು ಕರ್ಕೊಂಬರ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನ ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ. ಎರಡು ಗಂಟೆವರೆಗೂ ಸಮೇತ ನಾವು ನೋಡ್ತೀವಿ. ತದನಂತರ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಮೇತ ವಿಧಾನಸೌಧಕ್ಕೆ ಒಂದು ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನೀವೆಲ್ಲ ರಾಜ್ಯದ ಮೂಲೆಗಳಲ್ಲಿರ್ತಕ್ಕಂಥ ಪೊಲೀಸರನ್ನ ಅಧಿಕಾರವನ್ನು ಉಪಯೋಗಿಸ್ಕೊಂಡು ಬಂಧಿಸ್ತಕ್ಕಂಥ ನೀವು ಕೆಲಸನ ಮಾಡ್ಕೋಬೋದು ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷ.
ರೈತರ ಹೋರಾಟ.